ಒಂದು ದಿನ ಒಬ್ಬ ರೈತನ ಕತ್ತೆ ಹಳೆಯ, ಪಾಳುಬಿದ್ದ ಬಾವಿಯಲ್ಲಿ ಬಿದ್ದಿತು. ಆ ಪ್ರಾಣಿ ಗಂಟೆಗಳ ಕಾಲ ಜೋರಾಗಿ ಅಳುತ್ತಿತ್ತು. ರೈತನು ಏನು ಮಾಡಬೇಕು ಎಂದು ಆಲೋಚಿಸುತ್ತಿದ್ದ. ಬಾವಿ ಆಳವಾಗಿತ್ತು ಮತ್ತು ಕತ್ತೆ ತುಂಬಾ ಭಾರವಾಗಿತ್ತು. ಅದನ್ನು ರಕ್ಷಿಸುವುದು ಅಸಾಧ್ಯವೆನಿಸಿತು. ಕೊನೆಗೆ ರೈತನು ನಿರ್ಧರಿಸಿದ, ಕತ್ತೆ ಹಳೆಯದು ಮತ್ತು ಬಾವಿಯನ್ನು ಮುಚ್ಚುವುದು ಉತ್ತಮ. ಕತ್ತೆಯನ್ನು ಉಳಿಸಲು ಪ್ರಯತ್ನಿಸುವುದು ಪ್ರಯೋಜನವಿಲ್ಲವೆಂದು ತಿಳಿದ. ರೈತ ತನ್ನ ಜನರನ್ನು ಸಹಾಯಕ್ಕೆ ಕರೆಸಿದ. ಅವರು ಬಾವಿಗೆ ಮಣ್ಣು ತೂರಲು ಪ್ರಾರಂಭಿಸಿದರು. ಮೊದಲಿಗೆ ಕತ್ತೆ ಭಯದಿಂದ ಕಿರುಚಿತು. ಆದರೆ ನಂತರ ಅಚ್ಚರಿಯ ಸಂಗತಿ ನಡೆಯಿತು. ಪ್ರತಿ ಬಾರಿ ಮಣ್ಣು ಕತ್ತೆಯ ಮೇಲಕ್ಕೆ ಬೀಳುತ್ತಿದ್ದಂತೆ ಅದು ಆ ಮಣ್ಣನ್ನು ಸರಿದು ಅದರ ಮೇಲೆ ಏರತೊಡಗಿತು. ರೈತರು ಇನ್ನಷ್ಟು ಮಣ್ಣು ತೂರಲು ಮುಂದುವರಿಸಿದರು. ಆದರೆ ಕತ್ತೆ ಮೆಲುಕು ಹಾಕುತ್ತಾ ಮೇಲಕ್ಕೆ ಏರುತ್ತಿತ್ತು. ಕೊನೆಗೆ ಸಾಕಷ್ಟು ಮಣ್ಣು ಬಿದ್ದ ನಂತರ ಕತ್ತೆ ಬಾವಿಯಿಂದ ಹೊರಬಂದಿತು. ಹಾಗಾಗಿ ಜೀವನವು ನಮ್ಮ ಮೇಲೆ ಸಮಸ್ಯೆಗಳನ್ನು ಹಾಕುತ್ತದೆ. ಆದರೆ ಅವುಗಳನ್ನು ಸರಿದು ಮೆಲುಕು ಹಾಕಿದರೆ ಸಮಸ್ಯೆಗಳನ್ನು ಗೆಲ್ಲಬಹುದು. ತಾಳ್ಮೆಯೊಂದಿಗೆ ಮತ್ತು ಉತ್ತಮ ಮನೋಭಾವದಿಂದ ಕಷ್ಟದ ಪರಿಸ್ಥಿತಿಗಳನ್ನು ಜಯಿಸಲು ಸಾಧ್ಯ.